ಹಿಂದೂ ಧರ್ಮದಲ್ಲಿ ಹಲವಾರು ಸಂಪ್ರದಾಯ ಪದ್ಧತಿಗಳು ಶುಭ ಎಂದು ಹೇಳಲಾಗುತ್ತದೆ. ಹಲವು ಆಚರಣೆಗಳ ವೇಳೆ ಕೆಲವು ನಿಯಮಗಳನ್ನು ಪಾಲಿಸಲು ಹಿರಿಯರು ಸಲಹೆ ನೀಡುತ್ತಾರೆ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಸಹ ಅಡಗಿರುತ್ತದೆ. ಇಂಥ ಆಚರಣೆ ಹಾಗೂ ನಿಯಮಗಳಲ್ಲಿ ಪಿತೃಪಕ್ಷದ ನಿಯಮಗಳು ಸಹ ಮುಖ್ಯವಾದದ್ದು. ನಮ್ಮ ಹಿರಿಯರಿಗೆ ಪೂಜೆ ಸಲ್ಲಿಸುವ, ಅವರ ಆತ್ಮಕ್ಕೆ ಶಾಂತಿ ನಡೆಸುವ ಆಚರಣೆಗಳ ದಿನಗಳಲ್ಲಿ ಗರ್ಭಿಣಿಯರು ಕೆಲವು ಕೆಲಸಗಳನ್ನು ಮಾಡಲೇಬಾರದು ಎಂದು ನಿಷೇಧಿಸಲಾಗಿದೆ. ಹಾಗಾದರೆ ಯಾವೆಲ್ಲ ಕೆಲಸಗಳನ್ನು ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಮಾಡಲೇಬಾರದು ಮತ್ತು ಏಕೆ ಎಂದು ನೋಡುವುದಾದಲ್ಲಿ, ರಾತ್ರಿಯಲ್ಲಿ ಪ್ರಯಾಣ ಬೇಡ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ರಾತ್ರಿಯಲ್ಲಿ ಎಲ್ಲಿಯೂ ಹೋಗಬಾರದು, ಪ್ರಯಾಣ ಮಾಡಬಾರದು ಎಂದು ಹೇಳುತ್ತಾರೆ. ಯಾಕಂದರೆ ರಾತ್ರಿಯಲ್ಲಿ ದುಷ್ಟಶಕ್ತಿಗಳ ಪರಿಣಾಮವು ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾರೆ. ಸ್ಮಶಾನಕ್ಕೆ ಹೋಗುವಂತಿಲ್ಲ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಸ್ಮಶಾನಕ್ಕೆ ಹೋಗಲು ಅವಕಾಶವಿಲ್ಲ. ಈ ಸಮಯದಲ್ಲಿ ಅನೇಕ ದುಷ್ಟ ಶಕ್ತಿಗಳಿರುತ್ತದೆ ಎಂದು ಭಾವಿಸಲಾಗಿದೆ. ಇದು ಭ್ರೂಣ ಮತ್ತು ತಾಯಿಯ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಎಂದು ಹೇಳಲಾಗಿದೆ. ಅರಣ್ಯ ಪ್ರದೇಶಕ್ಕೆ ಭೇಟಿ ನಿಷೇಧ. ಗರ್ಭಿಣಿಯರು ಯಾವುದೇ ಏಕಾಂತ ಸ್ಥಳ ಅಥವಾ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡಬಾರದು. ಅಂತಹ ಸ್ಥಳಗಳಲ್ಲಿ ಭಯಾನಕ ಶಕ್ತಿಗಳು ವಾಸಿಸುತ್ತವೆ ಎಂದು ನಂಬಲಾಗಿದೆ. ಇದು ಗರ್ಭಿಣಿ ಮಹಿಳೆ ಮತ್ತು ಆಕೆಯ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ. ಮಾಂಸಾಹಾರ ಸೇವನೆ ಬೇಡ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಮಾಂಸಾಹಾರ ಸೇವನೆ ಮಾಡಬಾರದು. ಮಾಡುವುದರಿಂದ ಅವರ ಪಿತೃಗಳಿಗೆ ನೋವುಂಟಾಗುತ್ತದೆ ಮತ್ತು ಎಲ್ಲ ದುಷ್ಟಶಕ್ತಿಗಳು ಪ್ರಭಾವ ಬೀರಬಹುದು ಎನ್ನಲಾಗುತ್ತದೆ. ಮೇಕಪ್ ಮಾಡುವಂತಿಲ್ಲ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಮೇಕಪ್ ಅಥವಾ ಸುಗಂಧವನ್ನು ಬಳಸುವಂತಿಲ್ಲ. ಹಾಗೆ ಮಾಡುವುದರಿಂದ ಹೆಚ್ಚುವರಿಯಾಗಿ ಉದ್ದೇಶಿತ ದಟ್ಟಗಾಲಿಡುವವರಿಗೆ ಸಮಸ್ಯೆಗಳು ಉಂಟಾಗಬಹುದು. ಪ್ರಾಣಿಗಳಿಗೆ ಹಾನಿ ಮಾಡಬೇಡಿ. ಗರ್ಭಿಣಿಯರು ಹಸು, ನಾಯಿ ಮತ್ತು ಕಾಗೆಗೆ ಹಾನಿ ಮಾಡಬಾರದು. ಏಕೆಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಪೂರ್ವಜರು ಈ ರೂಪದಲ್ಲಿ ಬಂದು ಶ್ರಾದ್ದಕ್ಕಾಗಿ ನಮಗೆ ಆಹಾರವನ್ನು ಕೇಳುತ್ತಾರೆ. ಬಡವರಿಗೆ ಹಾನಿ ಮಾಡಬೇಡಿ. ಗರ್ಭಿಣಿಯರು ಯಾವುದೇ ಬಡವನನ್ನು ಅವಮಾನಿಸಬಾರದು. ಏಕೆಂದರೆ ಹಾಗೆ ಮಾಡುವುದರಿಂದ ನಿಮ್ಮ ಪೂರ್ವಜರು ನಿಮ್ಮನ್ನು ಶಪಿಸಬಹುದು. ದೈಹಿಕ ಸಂಬಂಧ ಒಳಿತಲ್ಲ. ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆ ದೈಹಿಕ ಸಂಬಂಧವನ್ನು ಮಾಡಬಾರದು. ಏಕೆಂದರೆ ಹಾಗೆ ಮಾಡಿದ್ದಲ್ಲಿ ಹುಟ್ಟಲಿರುವ ಮಗು ಅಸ್ವಸ್ಥವಾಗಿ ಜನಿಸಬಹುದು ಎಂದು ಹೇಳಲಾಗಿದೆ.